Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ, ಒಬ್ಬ ವ್ಯಕ್ತಿಯನ್ನ ಅತಿಯಾಗಿ ನಂಬಿ ಪ್ರೀತಿಸ್ತೀವಿ, ನಮ್ಮೆಲ್ಲ ಭಾವನೆಗಳನ್ನ ಆ ವ್ಯಕ್ತಿಯ ಬಳಿಯಲ್ಲಿ ಶೇರ್ ಮಾಡ್ಕೋತೀವಿ. ಯಾಕೆ ಯಾಕೆ ಅಂದ್ರೆ ಅವರು ನಮಗೆ ಕರೆಕ್ಟ್ ಆದಂತಹ ವ್ಯಕ್ತಿ ಅನ್ಸಿರತ್ತೆ ನಮಗೆ. ಮತ್ತೆ ನಮ್ಮೆಲ್ಲ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಆಯ್ಕೆ ಮಾಡ್ಕೊಂಡಿರುವಂತಹ ಅಥವಾ ನಾವು ನಂಬಿ ಆಯ್ಕೆ ಮಾಡ್ಕೊಂಡಂತಹ ಒಬ್ಬ ವ್ಯಕ್ತಿಯೇ ಆಗಿರ್ತಾರೆ. ಅವರೂ ಕೂಡ ನಮ್ಮನ್ನ ಪ್ರೀತಿಸ್ತೀವಿ ಅಂತ ಹೇಳಿರ್ತಾರೆ. ನಾವು ಕೂಡ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇರ್ತೀವಿ, ಹೌದಲ್ವಾ? ಸೊ ಇಂತಹ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ನಾವು ಅವ್ರ ಹತ್ರ ಶೇರ್ ಮಾಡ್ಕೋತೀವಿ, ಭಾವನೆಗಳನ್ನ ಶೇರ್ ಮಾಡ್ಕೋತೀವಿ, ನಮ್ಮ ಇಷ್ಟ ಕಷ್ಟಗಳನ್ನ ಶೇರ್ ಮಾಡ್ಕೋತೀವಿ, ನಮಗೆ ಬೇಡವಾದದ್ದೆಲ್ಲವನ್ನ ಶೇರ್ ಮಾಡ್ ಬೇಕಾದ್ದು ಬೇಡವಾದದ್ದು ಎಲ್ಲವನ್ನ ಶೇರ್ ಮಾಡ್ಕೋತೀವಿ. ಹಲವಾರು ಟೈಮನ್ನ ಆ ವ್ಯಕ್ತಿಗೋಸ್ಕರವಾಗಿ ನಾವು ಕೊಡ್ತಾ ಇರ್ತೀವಿ. ಬೇರೆಲ್ಲ ರಿಲೇಶನ್ಶಿಪ್ಗಿಂತಲೂ ಕೂಡ ಲವ್ ರಿಲೇಶನ್ಶಿಪ್ ಅನ್ನೋದು ಅತ್ಯಂತ ಅಮೋಘವಾಗಿರತ್ತೆ, ಮತ್ತೆ ಅದು ಹೆಚ್ಚು ಆಕರ್ಷಿತವಾಗಿಯೂ ಕೂಡ ಇರತ್ತೆ. ನಾವು ಈ ಕಡೆಯಿಂದ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ರೆ ಆ ವ್ಯಕ್ತಿಯು ಕೂಡ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದಾನೆ ಅಂತಾನೆ ನಾವು ಅನ್ಕೋತೀವಿ. ಯಾಕೆ ಅನ್ನೋದಾದ್ರೆ, ನಾವು ಆ ವ್ಯಕ್ತಿಯ ಬಗ್ಗೆ ಬಹಳಷ್ಟು ಪಾಸಿಟಿವ್ ಆಗಿ ಆಲೋಚನೆಯನ್ನ ಮಾಡ್ತಿರ್ತೀವಿ. ನಮ್ಗೆ ಒಂದು ನಂಬಿಕೆ ಇರತ್ತೆ, ಆ ವ್ಯಕ್ತಿಯ ಬಳಿಯಲ್ಲಿ ನಾನೆಲ್ಲ ಹೇಳ್ಕೋಬಹುದು ಅಂತ. ಬಟ್ ಆ ವ್ಯಕ್ತಿಯು ನಿಷ್ಕಲ್ಮಶವಾಗಿ ನಿಮ್ಮನ್ನ ಪ್ರೀತಿಸ್ತಾ ಇದ್ರೆ ಯಾವುದೇ ಮೋಸಗಳು ಅಲ್ಲಿ ಬರೋದೇ ಇಲ್ಲ. ಯಾವಾಗ ಮೋಸಗಳನ್ನೋದು ಬರತ್ತೆ ಅಂದ್ರೆ, ನಿಷ್ಕಲ್ಮಶವಾಗಿ ಪ್ರೀತಿಸದೇ ಇದ್ದಾಗ ಮೋಸಗಳನ್ನೋದು ಬರತ್ತೆ. ಯಾವುದೇ ಎಕ್ಸ್ಪೆಕ್ಟೇಷನ್ಸ್ಗಳು ಇಲ್ಲದೇ ಇದ್ದಾಗ ಪ್ರೀತಿಯಲ್ಲಿ ನಿಷ್ಕಲ್ಮಶತೆ ಅನ್ನೋದು ಇರತ್ತೆ, ಮತ್ತೆ ಹೊಂದಾಣಿಕೆ ಅನ್ನೋದು ಇರತ್ತೆ. ಯಾವಾಗ ಪ್ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಆಗುತ್ತೋ ಆಗ ಪ್ರೀತಿ ಮೋಸದ ಹಂತಕ್ಕೆ ತಲುಪುತ್ತೆ ಅಥವಾ ಟರ್ನ್ ಆಗತ್ತೆ. ವ್ಯಕ್ತಿಯಲ್ಲಿ ನೋಡಿಲ್ಲದ ಕೆಲವು ಆಕ್ಟಿವಿಟೀಸ್ ಇರ್ಬೋದು ಅಥವಾ ಕೆಲವೊಂದು ವರ್ತನೆಗಳಿರ್ಬೋದು, ಹೋಗ್ತಾ ಹೋಗ್ತಾ ನಾವು ನೋಡ್ತಾ ಹೋಗ್ತೀವಿ. ಕೊನೆಗೆ ನಾವೆಲ್ಲ ಫುಲ್ ಅವರಿಗೆ ಅಡಿಕ್ಟ್ ಆಗಿದ್ದೀವಿ ಅಂದಾಗ, ಅವರೆಲ್ಲ ಮಾತುಗಳನ್ನ ನಾವು ಕೇಳ್ತಾ ಇದ್ದೀವಿ ಅಂದಾಗ, ಈ ವ್ಯಕ್ತಿಯ ಮನಸ್ಸು ಬೇರೆ ಕಡೆ ಹೋಗುತ್ತೆ ಅಥವಾ ನಿಮ್ಮಿಂದಲೇ ಏನನ್ನೋ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರುತ್ತೆ. ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗದೆ ಇದ್ದಾಗ ಈ ಮೋಸಗಳನ್ನೋದು ಆಗೋದಕ್ಕೆ ಸಾಧ್ಯ ಆಗತ್ತೆ. ಸೊ ಈಗ ಆಲ್ರೆಡಿ ಮೋಸ ಹೋದಂತಹ ವ್ಯಕ್ತಿಗಳಿಗಂತೂ ನಾನು ಏನ್ ಹೇಳ್ತಾ ಇದ್ದೀನಿ ಅನ್ನೋದು ಅರಿವಾಗತ್ತೆ. ಈಗ ಆಲ್ರೆಡಿ ರಿಲೇಶನ್ಶಿಪ್ನಲ್ಲಿ ಇದ್ದವರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಮೇಲೆ ಮೇಲೆ ಬರ್ತಾ ಇದೆ. ಅಂದ್ರೆ ಸುಮ್ಮನೆ ಬೇಕು ಬೇಕು ಅಂತಲೇ ಅವರು ಮುನಿಸ್ಕೊಳ್ಳುವಂತಹದ್ದು, ಬ್ರೇಕಪ್ ಅನ್ನ ಮಾಡುವಂತಹದ್ದು, ಒಂದು ಲಾಂಗ್ ಡಿಸ್ಟೆನ್ಸ್ ನಲ್ಲಿ ಇರುವಂತಹದ್ದು, ಅಥವಾ ಇರಿಟೇಟ್ ಆಗುವಂತಹದ್ದು, ಹರ್ಟ್ ಮಾಡೋ ತರ ನಡ್ಕೊಳ್ಳುವಂತಹದ್ದು ಈಗಲೂ ಕೂಡ ನಡೀತಾ ಇದ್ರೆ ನಿಮಗೊಂದು ಅನುಮಾನ ಬರುತ್ತೆ, ಯಾಕೆ ಮೋಸ ಮಾಡ್ತಾ ಇದ್ದಾರಾ? ಸೊ ಕಣ್ಣು ಮುಂದೆ ಅವರು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅನ್ನುವಂತಹ ಕೆಲವೊಂದು ಸಿಚುಯೇಷನ್ಗಳು ಬಂದ್ರೂ ಕೂಡ ನಾವು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಆ ಆ ಥರ ಇಲ್ಲ, ಅದಕ್ಕೆ ಬೇರೆ ಏನೋ ಕಥೆಯನ್ನ ಕಟ್ಕೊಂಡ್ಬಿಡ್ತೀವಿ. ಯಾಕೆ? ನಮ್ಮ ಕಣ್ಮುಂದೆ ಕಾಣ್ತಾ ಇರುವಂತಹ ಕೆಲವು ಸತ್ಯಗಳನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಮಗೆ ಮೋಸಗಳನ್ನೋದು ಜಾಸ್ತಿ ಆಗತ್ತೆ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯಿಂದ ನಿಮಗೆ ಮೋಸ ಆಗಿದ್ರೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ಬಳಿಯಲ್ಲಿಯೇ ಯಾಕೆ ಕೇಳಿ ಅಂತ ಹೇಳಿದ್ದೇನೆ ಅಂದ್ರೆ, ಬಳಿಯಲ್ಲಿ ಕೇಳಿ ಅಂದ್ರೆ ನಾನು ರೀಡಿಂಗ್ಗಳ ಮೂಲಕ ಹೇಳ್ತಾ ಹೋಗ್ತೀನಿ. ಅವರ ಹೆಸರನ್ನ ನೆನಪಿಸ್ಕೊಂಡು ನೀವು ಇಲ್ಲಿ ಕೇಳಬಹುದು. ಯಾಕಂದ್ರೆ ನೀವು ಡೈರೆಕ್ಟ್ ಆಗಿ ಹೋಗಿ ಕೇಳಿದ ಸಂದರ್ಭದಲ್ಲಿ ಎಷ್ಟೋ ಜನರಿಗೆ ಉತ್ತರವೇ ಸಿಕ್ಕಿರೋದಿಲ್ಲ. ನಾನ್ ಬ್ಯುಸಿ ಅಂತನೋ, ನಾನ್ ಜಾಬಿನಲ್ಲಿ ಬ್ಯುಸಿ ಅಂತನೋ, ಅಥವಾ ನಮ್ಮ ಮನೆಗಳಲ್ಲಿ ಸ್ಟ್ರಿಕ್ಟ್ ಅಂತನೋ, ಬೇರೆ ಏನೋ ರೀಸನ್ಗಳನ್ನ ಕೊಟ್ಟು ಪ್ರೀತಿಯಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡಿರ್ತಾರೆ. ಪ್ರೀತಿಯಿಂದ ದೂರ ಹೋಗೋದು ತಪ್ಪ ಮೇಡಮ್ ಅನ್ನೋದಾದ್ರೆ ಇಲ್ಲ, ಪ್ರೀತಿಯಿಂದ ದೂರ ಹೋಗೋದು ತಪ್ಪಲ್ಲ. ಕರೆಕ್ಟ್ ಆದಂತಹ ಕಾರಣಗಳನ್ನ ಕೊಟ್ಟು ನೀನು ಹೋಗ್ಲೇಬೇಕು ಅನ್ನೋದಾದ್ರೆ ಹೋಗ್ಬೋದು. ಆದ್ರೆ ಸಡನ್ ಆಗಿ ಭಾವನೆಗಳನ್ನ ಹರ್ಟ್ ಮಾಡಿ ಹೋಗ್ಬಾರ್ದು ಅಷ್ಟೇ. ಭಾವನೆಗಳನ್ನ ಹರ್ಟ್ ಮಾಡಬಾರ್ದು, ವ್ಯಕ್ತಿಗೆ ನೋವು ಕೊಡಬಾರ್ದು, ಮತ್ತೆ ವ್ಯಕ್ತಿಯ ನಂಬಿಕೆಗೆ ಹೊಡೆತ ಬಿಡಬಾರ್ದು. ಇದಿಷ್ಟು ನಾವು ಹೇಳುವಂಥದ್ದಷ್ಟೇ. ಸಿಚುಯೇಷನ್ ಎಷ್ಟೋ ಸಿಚುಯೇಷನ್ಸ್ಗಳಲ್ಲಿ ಪ್ರೀತಿಯನ್ನ ನಾವು ಉಳಿಸ್ಕೊಳಕ್ ಆಗೋದಿಲ್ಲ. ಆದ್ರೆ ಎಷ್ಟೋ ಸಿಚುಯೇಷನ್ಸ್ಗಳಲ್ಲಿ ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂದ್ರೂ ಕೂಡ ಪ್ರೇಮಿ ಪ್ರೇಮಿಗಳ ನಡುವೆ ಒಂದು ಒಪ್ಪಂದಗಳು ಆಗತ್ತೆ. ಏನು ಒಪ್ಪಂದ ಅನ್ನೋದಾದ್ರೆ, ಈ ಸಿಚುಯೇಷನ್ ಹಿಂಗಿದೆ, ನಾನು ನಿನಗೆ ಯಾವುದೇ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡಕ್ಕಾಗಲ್ಲ, ಅಥವಾ ನನ್ನ ಸಿಚುಯೇಷನ್ ಹಿಂಗಿದೆ, ನನಗೆ ಯಾವುದೇ ರೀತಿಯ ಪ್ರೀತಿಯನ್ನು ಮುಂದುವರ್ಸ್ಕೊಂಡು ಹೋಗಕ್ ಆಗ್ತಾ ಇಲ್ಲ, ಇದು ನಿನಗೂ ಓಕೆನಾ ಅಂತ ಕೇಳಿ ಹೋಗಿರೋ ಎಷ್ಟೋ ಉದಾಹರಣೆಗಳಿದೆ. ಅದರಲ್ಲಿ ದ್ವೇಷ ಅನ್ನೋದು ಬರೋದಿಲ್ಲ. ಯಾಕೆ ಅಂದ್ರೆ ಪ್ರೀತಿಸಿದಂತಹ ವ್ಯಕ್ತಿಗೆ ತ್ಯಾಗ ಮಾಡುವಂತಹ ಗುಣ ಇರತ್ತೆ. ತುಂಬಾ ಹಠವನ್ನ ಮಾಡ್ತಾರೆ, ಫಸ್ಟ್ ಫಸ್ಟ್ ತುಂಬಾ ಹಠ ಮಾಡ್ತಾರೆ. ತದನಂತರದಲ್ಲಿ ಕರೆಕ್ಟ್ ಆದಂತಹ ರೀಸನ್ ಇದ್ರೆ ನನ್ನ ಪ್ರೇಮಿಗೆ ಮೋಸ ಆಗ್ಬಾರ್ದು ಅಥವಾ ನೋವು ಆಗ್ಬಾರ್ದು ಅಥವಾ ಸಂಕಟ ಆಗ್ಬಾರ್ದು ಅಂತ ಕಾರಣಕ್ಕೋಸ್ಕರವಾಗಿ ಅವ್ರೇನು ಬಿಟ್ಕೊಡೋದಿಕ್ಕೆ ತಯಾರಾಗ್ಬಿಡ್ತಾರೆ. ಅಂತಹ ಪ್ರೀತಿಗಳು ಅಮರವಾಗಿರತ್ತೆ, ಶಾಶ್ವತವಾಗಿರತ್ತೆ. ಆ ದೈಹಿಕವಾದಂತಹ ಕೆಲವೊಂದು ಮೂಮೆಂಟ್ಸ್ಗಳು ಬರೋ ಬರೋದೇ ಇಲ್ಲ ಪ್ರೀತಿಯಲ್ಲಿ. ಒಂದು ಮಾನಸಿಕವಾದಂತಹ ಕೆಲವೊಂದು ಆತ್ಮೀಯತೆ ಅನ್ನೋದು ಇರುತ್ತೆ, ಹೃದಯ ಹೃದಯಗಳ ಪ್ರೀತಿ ಅನ್ನೋದು ಇರುತ್ತೆ. ಅಲ್ಲಿ ಅಲ್ಲಿ ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ. ಅಂತಹ ಪ್ರೀತಿಗಳು ಅಮರವಾಗಿರತ್ತೆ. ಆದ್ರೆ ನಂಬಿದ ವ್ಯಕ್ತಿಗೆ ಮೋಸ ಮಾಡೋದಾಗ್ಲಿ, ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಾಗ್ಲಿ, ಅಥವಾ ಬೇರೆ ಏನೋ ಕಾರಣಗಳನ್ನ ಸಿಲ್ಲಿ ರೀಸನ್ಸ್ ಅನ್ನ ಕೊಟ್ಟು ಮೋಸ ಹೋಗಿದ್ದಾರೆ ಅಂದ್ರೆ ಯಾಕೆ ಅಂತ ಕೇಳೋದಕ್ಕೂ ಕೆಲವೊಬ್ಬರಿಗೆ ಸಿಗೋದೇ ಇಲ್ಲ ಆ ವ್ಯಕ್ತಿ. ಅಥವಾ ಇಲ್ಲ ಕೇಳಲೇಬೇಕು ಅಂತ ನೀವು ಹಠ ಮಾಡ್ತಾ ಇದ್ರೆ ಕರೆಕ್ಟ್ ಆದಂತಹ ಉತ್ತರಗಳನ್ನ ಕೊಟ್ಟಿರೋದಿಲ್ಲ. ಅಂತಹ ಕರೆಕ್ಟ್ ಆದ ಉತ್ತರಗಳು ಸಿಗದೆ ಒದ್ದಾಡ್ತಾ ಇರುವಂತಹ ಎಷ್ಟೋ ಜನರಿಗೆ ಈ ರೀಡಿಂಗು ಹೆಲ್ಪ್ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತೆ ಈ ರೀಡಿಂಗ್ ಎಲ್ಲವೂ ಕೂಡ ಇನ್ ಜನರಲ್ ಆಗಿ ನಾನು ರೀಡಿಂಗ್ ಅನ್ನ ಮಾಡ್ತಾ ಇರ್ತೀನಿ. ಓಕೆ, ಯಾವುದೋ ಒಬ್ಬ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡ್ತಾ ಇರೋದಿಲ್ಲ. ಇನ್ ಜನರಲ್ ಯೂನಿವರ್ಸ್ನಲ್ಲಿ ಇನ್ ಜನರಲ್ ಆಗಿ ನಾನು ಮಾಡ್ತಾ ಇರ್ತೀನಿ. So take it resonate, resonate ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ನಾನು ರೀಡಿಂಗ್ ಗಳನ್ನ ಕೊಡೋದಕ್ಕೆ ಮುಂಚಿತವಾಗಿ ನೀವೇನ್ ಮಾಡ್ಬೇಕು, ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಂಗಲ್ I ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ pile number one, double I ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ಕಣ್ಣುಗಳಲ್ಲಿ ಸಿಂಗಲ್ I ಅಂದ್ರೆ ಒಂದು ಕಣ್ಣಿರುವಂತಹ ಒಂದು ಇಮೇಜ್ ನಿಮ್ಗೆ ಇಷ್ಟ ಆದ್ರೆ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಡಬಲ್ I ಇರುವಂತಹ ಅಥವಾ ಎರಡು ಕಣ್ಣುಗಳಿರುವಂತಹ ಇಮೇಜ್ ಆಯ್ಕೆ ಏನ ಮಾಡ್ಕೋತೀನಿ ಅಂದ್ರೆ ಅದು ಅಟ್ರಾಕ್ಟ್ ಆದ್ರೆ ಅದನ್ನ ಮಾಡ್ಕೊಳ್ಳಿ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ನಾವು ಇವಾಗ ರೀಡಿಂಗ್ ಅನ್ನ ಮಾಡ್ತಾ ಇರೋದು ಸಿಂಗಲ್ ಐನ ಬಗ್ಗೆ ಅಥವಾ ಪೈಲ್ ನಂಬರ್ ಒನ್ ಇನ ಬಗ್ಗೆ. ಓಕೆ, ಸಿಂಗಲ್ ಐಯನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರನ್ನ ಹನ್ನೊಂದು ಬಾರಿ ನೆನಪನ್ನ ಮಾಡ್ಕೊಳ್ಳಿ. ಗೊಂದಲಗಳನ್ನ ಮಾಡ್ಕೋಬೇಡಿ. ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಂಡು ಅವರ ಹೆಸರನ್ನ ನೆನಪು ಮಾಡ್ಕೊಳ್ಳಿ. ಸಿಟ್ಟು ಬೇಡ, ಅಸಮಾಧಾನ ಬೇಡ, ಅಸಂತೋಷ ಬೇಡ. ಅವ್ರು ಏನ್ ಉತ್ತರವನ್ನ ಕೊಡ್ತಾರೆ ಅದನ್ನ ಕೇಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿಯೇ ಕೂಲ್ ಆಗಿಯೇ ನೀವು ಅವರ ಹೆಸರನ್ನ ಹನ್ನೊಂದು ಬಾರಿ ನೆನಪಿಸ್ಕೊಂಡು ಕೇಳಿ. ನಿಮ್ಮ ಪರ್ಸನ್ ನಿಮ್ಗೆ ಹೇಳ್ತಾ ಇರುವಂತಹ ಮೊದಲ ಉತ್ತರ, ನಾನು ನಿನಗೆ ಮೋಸ ಮಾಡೋದಿಕ್ಕೆ ಅಥವಾ ನಿನಗೆ ನೋವಾಗೋ ತರ ನಾನು ನಡ್ಕೊಳ್ಳೋದಿಕ್ಕೆ ಮೂಲವಾದಂತಹ ಕಾರಣ ನನಗೆ ಡ್ರೀಮ್ ಕಮ್ ಟ್ರೂ ನಿನ್ನ ಪ್ರೀತಿಯಿಂದ ನನಗೆ ಸಿಗ್ತಾ ಇರಲಿಲ್ಲ. ನನ್ನೆಲ್ಲ ಆಸೆಗಳನ್ನ ಅಥವಾ ನನ್ನೆಲ್ಲ ಫುಲ್ಫಿಲ್ಮೆಂಟ್ಗಳನ್ನ ನಿನ್ ಕಡೆಯಿಂದ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ ಅನ್ನೋದನ್ನ ಹೇಳ್ತಾರೆ. ಯಾಕೆ ಅಂದ್ರೆ ಹಲವಾರು ರೀತಿಯ ಡ್ರೀಮ್ಗಳು, ಕನಸುಗಳನ್ನ ಇಟ್ಕೊಂಡಿರ್ತಾರೆ. ರಿಯಾಲಿಟಿಗೆ ಆ ವ್ಯಕ್ತಿ ಬಂದಿರೋದಿಲ್ಲ. ಹಲವಾರು ಕನಸುಗಳ ಲೋಕದಲ್ಲಿಯೇ ತೇಲಾಡ್ತಿರ್ತಾರೆ. ಅವರಿಗೆ ನೀವು ಎಷ್ಟೇ ಪ್ರೀತಿಯನ್ನ ತೋರಿಸಿದ್ರು, ಎಷ್ಟೇ ಕಾಳಜಿಯನ್ನ ತೋರಿಸ್ತಾ ಇದ್ರು, ಆ ವ್ಯಕ್ತಿಗೆ ನಿಮ್ಮ ಪ್ರೀತಿಯ ಅವಶ್ಯಕತೆ ಇಲ್ಲ ಅನ್ನುವಂತಹ ಭಾವನೆ ಅವರಿಗೆ ಬರತ್ತೆ. ಆ ಕಾರಣಗಳಿಗೋಸ್ಕರವಾಗಿ ನಾನು ನಿನ್ನನ್ನ ಮರೆತು ಬಿಟ್ಟೆ, ನಾನು ನಿನ್ನಿಂದ ದೂರ ಹೋದೆ ಅನ್ನೋದನ್ನ ಹೇಳ್ತಾರೆ. ಮತ್ತೆ ಆ ವ್ಯಕ್ತಿಯಲ್ಲಿ ಅಟ್ರಾಕ್ಷನ್ಸ್ ಅನ್ನೋದು ಜಾಸ್ತಿ ಇರತ್ತೆ. ನಾನೊಬ್ರನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಇದ್ರೂ ಕೂಡ ಆ ವ್ಯಕ್ತಿ ಬೇರೊಂದು ವ್ಯಕ್ತಿಗೆ ಅಟ್ರಾಕ್ಷನ್ ಆಗುವಂತಹ ಸ್ವಭಾವ ಅವರಲ್ಲಿ ಇದೆ. ಅದನ್ನೇ ಉತ್ತರವಾಗಿ ನಿಮಗೆ ಕೊಡ್ತಾ ಇದ್ದಾರೆ. ಸೊ ನಾನು ನಿನಗೆ ಮೋಸ ಹೋಗೋದು ಅಥವಾ ಮೋಸ ಮಾಡೋದಕ್ಕಾಗ್ಲಿ ಅಥವಾ ನಿನ್ನ ಬಿಟ್ಟು ಹೋಗೋದಕ್ಕಾಗ್ಲಿ ಕಾರಣ ಏನು ಅಂದ್ರೆ, ನನಗೆ ಅಟ್ರಾಕ್ಷನ್ಸ್ ಅನ್ನೋದು ಜಾಸ್ತಿ ಇದೆ. ಪದೇ ಪದೇ ನಾನು ಪ್ರೀತಿಯ ವಿಚಾರದಲ್ಲಿ ಬಹಳ ಬೇಗ ಅಟ್ರಾಕ್ಷನ್ಸ್ಗಳಿಗೆ ಒಳಗಾಗ್ತೀನಿ. ಮತ್ತೆ ನನಗೆ ಸೆಲ್ಫ್ ಸಫಿಷಿಯಂಟ್ ಆದಂತಹ ಪ್ರೀತಿ ಬೇಕು. ನಾನು ಒಂದೇ ಒಂದು ಪ್ರೀತಿಯಲ್ಲಿ ಅಂಟ್ಕೊಳ್ಳೋದಿಲ್ಲ, ಅಥವಾ ಒಂದೇ ಒಂದು ಪ್ರೀತಿಯ ವ್ಯಕ್ತಿಯಲ್ಲಿ ನನಗೆ ಅಂಟ್ಕೊಳ್ಳೋದು ಇಷ್ಟ ಇಲ್ಲ. ನೀನೇನೋ ನನ್ನನ್ನ ತುಂಬಾ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇದ್ದೆ, ಆದ್ರೆ ನಾನೇನು ನಿನ್ನನ್ನ ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇರಲಿಲ್ಲ, ಅದು ಜಸ್ಟ್ ಅನ್ ಅಟ್ರಾಕ್ಷನ್ ಅನ್ನೋದನ್ನ ಹೇಳ್ತಾರೆ. ಓಕೆ, ಸೊ ಇನ್ನೊಂದೇನು ಅನ್ನೋದಾದ್ರೆ, ಪ್ರೀತಿಯಲ್ಲಿ ಒಂದು ಕಮಿಟೆಡ್ ಆದಂತಹ ಪ್ರೀತಿಯನ್ನಾಗ್ಲಿ ಅಥವಾ ಒಂದು ಅಫೆಕ್ಷನ್ಸ್ ಆಗ್ಲಿ ಅವ್ರಿಗೇನು ಇರಲಿಲ್ಲ. ಪ್ರೀತಿಯ ವಿಚಾರದಲ್ಲಿ ತುಂಬಾ ಸೀರಿಯಸ್ ಆಗಿ ಪ್ರೀತಿ ಮಾಡುವಂತಹ ವ್ಯಕ್ತಿಗಳೇ ಬೇರೆ, ಮತ್ತೆ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ನೆಗ್ಲೆಕ್ಟ್ ಮಾಡಿ ಆ ಒಂದು ರೀತಿಯಲ್ಲಿ ಟೈಮ್ ಪಾಸ್ ಮಾಡುವಂತಹ ವ್ಯಕ್ತಿಗಳೇ ಬೇರೆ. ಅಂತಹ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ಆ ವ್ಯಕ್ತಿಗೆ ಆ ಸೀರಿಯಸ್ ಆದಂತಹ ಕಮಿಟ್ ಆಗಿ ನಾನೇನು ನಿನಗೆ ಪ್ರೀತಿ ಮಾಡ್ತಾ ಇರ್ಲಿಲ್ಲ, ಅದಕ್ಕೋಸ್ಕರವಾಗಿ ನಾನು ಬಂದೆ. ಮತ್ತೆ ಇನ್ನೊಂದು ಏನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ನೀನ್ ಯಾವಾಗ ಸೀರಿಯಸ್ ಆಗ್ತಾ ಆಗ್ತಾ ಹೋದೋ ನನಗೆ ಯಾಕೋ ನನ್ನ ನಾನು ಪ್ರೀತಿಸ್ಬೇಕು, ನನ್ನ ಕೆಲವು ವಿಚಾರಗಳ ಕಡೆಗೆ ನಾನು ಗಮನವನ್ನ ಕೊಡಬೇಕು, ನಾನು ಮತ್ತಿನ್ನಷ್ಟು ಮುಂದಕ್ಕೆ ಪ್ರೀತಿಯನ್ನ ಕಂಟಿನ್ಯೂ ಮಾಡ್ತಾ ಹೋದ್ರೆ ಇದು ನನಗೆ ತೊಂದರೆ ಅನ್ನಿಸ್ತಾ ಇತ್ತು. ಸೊ ಅದಕ್ಕೋಸ್ಕರವಾಗಿ ನಾನು ನಿನ್ನನ್ನ ಬಿಟ್ಟು ದೂರ ಹೋದೆ ಅನ್ನೋದನ್ನ ಹೇಳ್ತಾರೆ. ಯಾಕಂದ್ರೆ ಅದನ್ನ ಮೋಸ ಮೋಸ ಅನ್ನೋದಕ್ಕಿಂತ ಆ ಸಿಚುಯೇಷನ್ಸ್ಗಳು ಅವರದ್ದೇ ಆದಂತಹ ಕೆಲವೊಂದು ಸಿಚುಯೇಷನ್ಸ್ಗಳಿರತ್ತೆ. ಆ ಅವ್ರಿಗೆ ಹಲವಾರು ವಿಚಾರಗಳ ಕನಸುಗಳನ್ನ ಕಟ್ಟಿರ್ತಾರೆ. ಆ ಕನಸುಗಳು ಈ ವ್ಯಕ್ತಿಯಲ್ಲಿ ಅಥವಾ ನಿಮ್ ಹತ್ರ ಕೆಲವೊಂದು ರೀತಿಯ ಫುಲ್ಫಿಲ್ಮೆಂಟ್ಗಳನ್ನೋದು ಆಗ್ತಾ ಇರಲ್ಲ ಅನ್ನುವಂತಹ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ಸ್ ಅವರಲ್ಲಿ ಇರತ್ತೆ. ಅಟ್ರಾಕ್ಷನ್ಸ್ಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬೇರೊಂದು ಪ್ರೀತಿಯ ಕಡೆಗೆ ಅಥವಾ ಬೇರೊಂದು ವ್ಯಕ್ತಿಯ ಕಡೆಗೆ ಅವರು ಅಟ್ರಾಕ್ಟ್ ಆಗುವಾಗ, ನಾನ್ ಯಾಕೆ ಈ ಪ್ರೀತಿಯಲ್ಲಿ ಆ ಒಂದೇ ಪ್ರೀತಿಯಲ್ಲಿಯೇ ನಾನು ಆ ಸ್ಟ್ಯಾಂಡ್ ಆಗ್ಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇರುತ್ತೆ. ಎಷ್ಟೇ ನಿಷ್ಕಲ್ಮಶವಾಗಿ ಪ್ರೀತಿಯನ್ನ ತೋರಿಸ್ತಾ ಇದ್ರು ಕೂಡ ಅವರ ಮನಸ್ಸಿನಲ್ಲೇನೋ ಅಷ್ಟೊಂದು ನಿಷ್ಕಲ್ಮಶ ಭಾವನೆಗಳು ಅವರಲ್ಲಿ ಇಲ್ಲ. ನೀವು ಎಷ್ಟು ನಿಷ್ಕಲ್ಮಶವಾಗಿ ಪ್ರೀತಿಸ್ತಾ ಇರ್ತೀರೋ ಅಷ್ಟೇ ರಿವರ್ಸ್ ಆಗಿ ಅವ್ರು ಇರ್ತಾರೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಅವರು ನಿಮ್ಮಿಂದ ದೂರ ಹೋಗೋದಕ್ಕೆ ಸಾಧ್ಯ ಆಯ್ತು. ಕಮಿಟೆಡ್ ಆದಂತಹ ಲವ್ ಏನೋ ಆಗಿರ್ಲಿಲ್ಲ, ಜಸ್ಟ್ ಅಂಡ್ ಕ್ಯಾಶುಯಲ್ ಆಗಿ ಇತ್ತು. ಆ ಕಾರಣಗಳಿಗೋಸ್ಕರವಾಗಿ ನಾನು ನಿನ್ನನ್ನ ಬಿಟ್ಟು ಹೋದೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಅವರಿಗೆ ಇಂಟ್ರಾಸ್ಪೆಕ್ಷನ್ಸ್ ಗಳನ್ನ ಮಾಡ್ತಾರೆ ಅವರು. ಆದ್ರೆ ಯಾವ ಸರಿ ನನ್ನ ಲೈಫಿಗೆ ನಾನು ಏನನ್ನ ಮಾಡ್ಬೇಕು, ನಾನು ಹೇಗಿರ್ಬೇಕು, ನಾನು ಸಂತೋಷವಾಗಿದ್ರೆ ಏನನ್ನ ಮಾಡ್ಬೇಕು, ಅನ್ನೋದೆಲ್ಲ ನಾನು ಯೋಚನೆ ಮಾಡಿ ಈ ಪ್ರೀತಿಯನ್ನ ಬಿಟ್ಟು ಹೋದೆ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದ್ ನೀವು ನಿಮ್ಮ ಪರ್ಸನಿನ ಬಳಿಯಲ್ಲಿಯೇ ಕೇಳಿದ್ದಕ್ಕೆ ಅವ್ರು ಕೊಡ್ತಾ ಇರುವಂತಹ ಉತ್ತರಗಳನ್ನ ನೋಡ್ಕೊಂಡ್ರಿ ಅಲ್ವಾ? ಇದು ಸಿಂಗಲ್ ಐನ ರೀಡಿಂಗ್ ಆಗಿರತ್ತೆ. Go to the next double eye. Double I ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋದದ್ದಕ್ಕೆ ಅಥವಾ ಮೋಸ ಮಾಡಿದ್ದಕ್ಕೆ ಕಾರಣ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ ಕನ್ಸರ್ನ್ಡ್ ಅಂಡ್ ಅನ್ಕನ್ಸರ್ನ್ಡ್ ಲವ್. ನಾನು ಒಂದು ಫಿಫ್ಟಿ ಫಿಫ್ಟಿ ಅಲ್ಲಿಯೇ ಇದ್ದೆ. ನಾನೇನು ಕೆಲವೊಮ್ಮೆ ನಾನು ನಿನ್ ಕನ್ಸರ್ನ್ ಅನ್ನ ಮಾಡಿದ್ದೀನಿ, ಇಲ್ಲ ಅಂತ ಹೇಳೋದಿಲ್ಲ. ಪ್ರೀತಿಯನ್ನ ಕೂಡ ಮಾಡಿದ್ದೀನಿ, ಎಕ್ಸ್ಪ್ರೆಸ್ ಕೂಡ ಮಾಡಿದ್ದೇನೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನನಗೆ ಶಾಶ್ವತವಾಗಿಯೇ ಇದೇ ರಿಲೇಶನ್ಶಿಪ್ ನಲ್ಲಿ ಇರ್ಬೇಕನ್ನುವಂಥ ಮನಸ್ಥಿತಿ ಏನು ನನಗೆ ಇರ್ಲಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಎಷ್ಟೋ ವಿಚಾರಗಳಲ್ಲಿ ಆ ಸಕ್ಸಸ್ಫುಲ್ ಆದಂತಹ ಪ್ರೀತಿ ಇದು ಆಗ್ಬಹುದೇನೋ ಅಂತ ನಾನು ಅನ್ಕೋತಾ ಇದ್ದೆ. ಪ್ರೆಸೆಂಟಬಲ್ ಆಗಿ ಇರ್ಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಮತ್ತೆ ಈ ಪ್ರೀತಿಯಲ್ಲಿ ಸಕ್ಸಸ್ ಅನ್ನ ಮಾಡ್ಬೇಕು ಅನ್ನುವಂತಹ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದೆ. ಬಟ್ ನನಗದು ಓವರ್ ಬರ್ಡನ್ ಆಗ್ತಾ ಇತ್ತು. ಮತ್ತೆ ಸ್ಟ್ರಗ್ಲಿಂಗ್ಗಳು ಜಾಸ್ತಿ ನನಗಿತ್ತು. ಈ ಪ್ರೀತಿಯಲ್ಲಿ ನಾನು ದೂರ ಹೋಗೋದಿಕ್ಕೆ ಅದೇ ಕಾರಣ ಆಗಿರತ್ತೆ. ಒಂದು ಏನು ಅಂದ್ರೆ ಕನ್ಸರ್ನ್ ಅನ್ನ ತೋರಿಸ್ತಾ ಇದ್ದೆ, ಬಟ್ ನಿನ್ನ ಕಡೆಯಿಂದಲೂ ಕೂಡ ಆ ತರಹದ್ದೇ ಒಂದು ಕನ್ಸರ್ನ್ ಅನ್ನೋದು ಬರ್ತಾ ಇರ್ಲಿಲ್ಲ. ಸೊ ಅವರು ನಿಮ್ ಬಗ್ಗೆನೇ ಹೇಳ್ತಾ ಇದ್ದಾರೆ, ಕನ್ಸರ್ನ್ ಮತ್ತೆ ಅನ್ಕನ್ಸರ್ನ್ಡ್ ಅಂತ ತೋರಿಸ್ತಾ ಇದೆ ಪ್ರೀತಿಯಲ್ಲಿ. ಸೊ ಅವ್ರು ಹೇಳೋದು ಏನು ಅಂದ್ರೆ, ಒಂದು ಸ ಕಡೆಯಿಂದ ನಾನು ಕನ್ಸರ್ನ್ ಅನ್ನು ತೋರಿಸ್ತಾ ಇದ್ರೆ ಇನ್ನೊಂದು ಕಡೆಯಲ್ಲಿ ಕನ್ಸರ್ನ್ ಅನ್ನೋದು ಇರ್ತಾ ಇರ್ಲಿಲ್ಲ, ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಅನ್ನೋದು ಇರ್ತಾ ಇರ್ಲಿಲ್ಲ. ಮತ್ತೆ ಇನ್ನೊಂದು ಏನು ಅಂದ್ರೆ, ನಾವ್ ಎಷ್ಟೇ ಟ್ರೈ ಮಾಡ್ತಾ ಇದ್ರು ಟ್ರೈ ಮಾಡ್ತಾ ಇದ್ರು ಟ್ರೈ ಮಾಡ್ತಾ ಇದ್ರು ನಮ್ಮಿಬ್ಬರ ಪ್ರೀತಿಯಲ್ಲಿ ಸಕ್ಸಸ್ ಅನ್ನೋದು ಇರ್ತಾ ಇರ್ಲಿಲ್ಲ. ಓವರ್ ಬರ್ಡನ್ ಅನಿಸ್ತಾ ಇತ್ತು ನನಗೆ, ಸ್ಟ್ರಗಲ್ ಮಾಡ್ಬೇಕೇನೋ ಈ ಪ್ರೀತಿಯಲ್ಲಿ ಅನ್ನುವಂತಹ, ಅಥವಾ ಕಷ್ಟಗಳು ಜಾಸ್ತಿ ಏನೋ ಈ ಪ್ರೀತಿಯಲ್ಲಿ ಅನ್ನುವಂಥದ್ದು ತುಂಬಾ ಅನ್ನಿಸ್ತಾ ಇತ್ತು ನನ್ಗೆ. ಮತ್ತೆ ಇನ್ನೊಂದು ಏನಂದ್ರೆ ನೆಗೆಟಿವ್ ಪ್ಯಾಟರ್ನ್ ನನಗೆ ತುಂಬಾ ಆಲೋಚನೆಗಳು ಜಾಸ್ತಿ ಆಗ್ತಿತ್ತು. ಈ ಪ್ರೀತಿಯಲ್ಲೇ ಇದ್ರೆ ನನ್ಗೇನೋ ತೊಂದರೆ ಆಗತ್ತೆ, ಅಥವಾ ತುಂಬಾ ಬರ್ಡನ್ ಆಗತ್ತೆ, ತುಂಬಾ ರೆಸ್ಪಾನ್ಸಿಬಿಲಿಟೀಸ್ಗಳಾಗತ್ತೆ, ಹ್ಮ್ ಮತ್ತೆ ಈ ಪ್ರೀತಿಯಲ್ಲಿ ಹೊಂದಾಣಿಕೆ ಅನ್ನೋದು ಕೂಡ ತುಂಬಾ ಕಷ್ಟ ಆಗತ್ತೆ. ನಾವೆಷ್ಟೋ ಬಾರಿ ನಾನು ಆಲೋಚನೆಗಳನ್ನ ಮಾಡಿದಾಗ ನನ್ನ ಮನಸ್ಸು ಯಾಕೋ ಈ ಪ್ರೀತಿಯನ್ನ ಕಂಟಿನ್ಯೂಷನ್ ಮಾಡೋದಕ್ಕೆ ಒಪ್ಪಿಗೆಯನ್ನ ಕೊಡ್ತಾ ಇರ್ಲಿಲ್ಲ, ಕಷ್ಟ ಆಗ್ತಾ ಇತ್ತು. ಈ ಕಷ್ಟ ನನಗೆ ಏನಾಗ್ತಾ ಇತ್ತು ಅಂದ್ರೆ ಕನ್ಫ್ಯೂಷನ್ಸ್ನ ಹಂತಕ್ಕೆ ಕರ್ಕೊಂಡು ಹೋಗ್ತಾ ಇತ್ತು. ಈ ಕನ್ಫ್ಯೂಷನ್ಸ್ ಅನ್ನೋದು ನನಗೆ ಬಹಳ ದೊಡ್ಡದಾದಂತಹ ಹೊರೆ ಹಾಕ್ತಾ ಇತ್ತು. ಮತ್ತೆ ಇನ್ನೊಂದೇನಂದ್ರೆ ಈ ಪ್ರೀತಿಯಲ್ಲಿ ನನಗೆ ನೆಗೆಟಿವ್ ಪ್ಯಾಟರ್ನ್ಸ್ಗಳ ಆಲೋಚನೆಗಳೇ ಜಾಸ್ತಿ ಬರ್ತಾ ಇತ್ತು. ನನಗೇನು ಈ ಪ್ರೀತಿಯಲ್ಲಿ ಅಷ್ಟೊಂದು ಪಾಸಿಟಿವ್ ಆಲೋಚನೆಗಳು ಬರ್ತಾ ಇರ್ಲಿಲ್ಲ, ಅಥವಾ ಈ ಪ್ರೀತಿಯ ಬಗ್ಗೆ ನನಗೇನು ಅಂತಹ ಪಾಸಿಟಿವ್ ಥಿಂಕಿಂಗ್ಗಳು ಬರ್ತಾ ಇರ್ಲಿಲ್ಲ. ಸೊ ನಾನು ಎಷ್ಟೇ ಪ್ರೀತಿಯನ್ನ ಆ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ, ಅಥವಾ ಯಾವುದೇ ಕಾರಣಕ್ಕೂ ಈ ಪ್ರೀತಿಯನ್ನ ಕಳ್ಕೋಬಾರ್ದು ಅನ್ನುವಂತಹ ಆಲೋಚನೆಗಳನ್ನ ಮಾಡಿದ್ರು ಕೂಡ ಯಾಕೋ ನನ್ಗೆ ಈ ಪ್ರೀತಿಯಲ್ಲಿ ಇಂಬ್ಯಾಲೆನ್ಸ್ಗಳು ಕಾಣಿಸ್ತಾ ಇತ್ತು. ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಅನ್ನೋದು ಸಾಧ್ಯವೇ ಇಲ್ಲ ಅನ್ನುವಂತಹ ಮನಸ್ಥಿತಿಗೆ ನಾನು ಯಾವಾಗ ಬಂದನೋ ನಾನು ಈ ಪ್ರೀತಿಯಿಂದ ದೂರ ಹೋಗ್ಬೇಕಾಯ್ತು ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ.
ಯಾಕೆ ಅಂದ್ರೆ ಆ, ಕೆಲವೊಮ್ಮೆ ಕೆಲವೊಬ್ಬರು ಕೊಡುವಂತಹ ಉತ್ತರಗಳಲ್ಲಿ ಬಹಳಷ್ಟು ವೇರಿಯೇಷನ್ಸ್ಗಳಿರುತ್ತೆ. ಯಾಕೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಕೆಲವೊಬ್ಬರಿಗೆ ಹೊಂದಾಣಿಕೆಗಳು ಆಗದೆ ಇದ್ದಾಗ ಇನ್ ಡೆಪ್ತ್ ಆಗಿ ಯೋಚನೆಯನ್ನ ಮಾಡ್ತಾರೆ. ಯಾಕೆ ಹೊಂದಾಣಿಕೆಗಳಾಗ್ತಾ ಇಲ್ಲ, ಆ, ಮೇಲಿಂದ ಮೇಲೆ ಒಂದು ರೀತಿಯಲ್ಲಿ ಇಂಬ್ಯಾಲೆನ್ಸ್ಗಳಾಗ್ತಾ ಇದೆ, ಸ್ಟ್ರಗಲ್ಗಳಾಗ್ತಾ ಇದೆ, ಕಾನ್ಫ್ಲಿಕ್ಟ್ಗಳಾಗ್ತಾ ಇದೆ, ನೆಗೆಟಿವ್ ಪ್ಯಾಟರ್ನ್ ರೀತಿಯಲ್ಲಿ ಪ್ರೀತಿ ಮುಂದುವರಿಕೆಗಳಾಗ್ತಾ ಇದೆ ಅನ್ನುವಂತಹ ಅನುಭವಗಳು ಯಾವಾಗ ಬರುತ್ತೋ ಆವಾಗ ಆ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ, ಇದು ಯಾಕೋ ಸೆಟ್ ಆಗೋದಿಲ್ಲ ನನಗೆ, ಅಥವಾ ಇದು ಯಾಕೋ ನನಗೆ ಅಡ್ಜಸ್ಟ್ ಆಗೋದಿಲ್ಲ ನನಗೆ, ನಾನು ಇದನ್ನ ಬಿಟ್ಟು ನಾನು ಮುಂದೆ ಹೋಗ್ಬೇಕಾಗತ್ತೆ ಅನ್ನೋದು. ಆದ್ರೆ ಅವರೇ ಅವರೇನು ಅಂತಹ ದ್ವೇಷದ ರೀತಿಯಲ್ಲಿ ಏನು ಅವರು ನಿಮ್ಮನ್ನ ಬಿಟ್ಟು ಹೋಗಿಲ್ಲ. ನಿಮ್ಮಿಬ್ಬರ ಒಂದು ಲೈಫ್ ಸ್ಟೈಲ್ ಅಥವಾ ಆಲೋಚನಾ ಲಹರಿಗಳು ಬಹಳಷ್ಟು ವಿಭಿನ್ನವಾಗಿರುವಂಥದ್ದು, ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಇರಲಿಲ್ಲ. ಸೊ ಕೆಲವೊಮ್ಮೆ ಸ್ಟ್ರಗಲ್ಸ್ಗಳೇ ಜಾಸ್ತಿ ಆದಾಗ ನೀವು ಆಲೋಚನೆ ಮಾಡೋದಕ್ಕೂ ಅವ್ರ ಆಲೋಚನೆ ಮಾಡೋದಕ್ಕೂ ವಿಭಿನ್ನವಾದಂತಹ ರೀತಿಯಲ್ಲಿ ಇರ್ತಾ ಇತ್ತು. ಸೊ ಆ ಕಾರಣಗಳಿಗೋಸ್ಕರವಾಗಿ ಪ್ರೀತಿಯಿಂದ ದೂರ ಹೋಗೋದಿಕ್ಕೆ ಕಾರಣ ಆಯ್ತು. ಇದನ್ನ ನೀನು ಪ್ರೀತಿ ಮೋಸ ಅಂತ ಅನ್ಕೋತಾ ಇದೀಯಾ, ಇದು ಪ್ರೀತಿಯ ಮೋಸ ಅಲ್ಲ, ಇದರಲ್ಲಿ ಯಾವುದೇ ರೀತಿಯ ಅಡ್ಜಸ್ಟ್ಮೆಂಟ್ಗಳಿಲ್ಲ, ಸೊ ಅದಕ್ಕೆ ನಾನು ದೂರ ಹೋಗ್ತಾ ಇದ್ದೀನಿ ಅನ್ನುವಂತಹ ಉತ್ತರವನ್ನ ನಿಮ್ಮ ಪರ್ಸನ್ ನಿಮ್ಗೆ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಮ ಪರ್ಸನ್ಗಳು ಒಬ್ಬೊಬ್ರು ಒಂದೊಂದರ ರೀತಿಯಲ್ಲಿ ಕೊಡ್ತಾರೆ. ಕೆಲವೊಬ್ರು ಕೆಲವೊಂದು ಉತ್ತರಗಳನ್ನ ಕೊಡುವಾಗ ತನ್ನದೇ ಆದಂತಹ ರೀಸನ್ಗಳನ್ನ ಕೊಡ್ತಾ ಇರ್ತಾರೆ. ಮತ್ತೆ ಕೆಲವೊಬ್ರು ಉತ್ತರಗಳನ್ನ ಕೊಡುವಾಗ ಬಹಳಷ್ಟು ಮೆಚ್ಯೂರ್ ಆದಂತಹ ರೀತಿಯಲ್ಲಿ ರೀಸನ್ಗಳನ್ನ ಕೊಡ್ತಾ ಇರ್ತಾರೆ. ಸೊ ಒಟ್ಟಿನಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲದ ಕಾರಣಕ್ಕೋಸ್ಕರವಾಗಿ ನಾನು ಪ್ರೀತಿಯಿಂದ ಹೊರ ಬಂದೆ, ಮತ್ತಿನ್ಯಾವ ಕಾರಣಗಳು ಅಲ್ಲ. ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಅನ್ನೋದು ಆಗ್ತಾ ಇರ್ಲಿಲ್ಲ, ನೆಗೆಟಿವ್ ಪ್ಯಾಟರ್ನಿನ ರೀತಿಯಲ್ಲಿ ಹೋಗ್ತಾ ಇತ್ತು. ನನ್ನ ಲೈಫ್ ಸ್ಟೈಲ್ಗೂ ನಿನ್ನ ಲೈಫ್ ಸ್ಟೈಲ್ಗೂ, ನನ್ನ ಆಲೋಚನೆಗೂ ನಿನ್ನ ಆಲೋಚನೆಗಳಿಗೂ ಮತ್ತೆ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರೋದ್ರಿಂದ ನಾನು ಪ್ರೀತಿಯನ್ನ ಬಿಟ್ಟು ಬರಲೇಬೇಕಾಯ್ತು ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಈ ತರಹದ ಕೆಲವೊಂದು ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗ್ತಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ ಬಾಯ್.